ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಟಿ.ನರಸೀಪುರ ತಾಲೂಕಿನ ವೀರಶೈವ ಲಿಂಗಾಯತ ಸಮುದಾಯದ ಸಾಮಾಜಿಕ ಮತ್ತು ಶೈಕ್ಷಣಿಕ ಚಟುವಟಿಕೆಗಳಿಗೆ ಸಮುದಾಯದ ಆಸ್ತಿಯಾಗಿದ್ದ ವಿದ್ಯಾರ್ಥಿ ನಿಲಯವನ್ನು ಮಹಾಸಭಾದ ವತಿಯಿಂದ ದೇಣಿಗೆ ಸಂಗ್ರಹಿಸಿ ಸಭಾಭವನವನ್ನಾಗಿ ನವೀಕರಿಸಿ ಅಭಿವೃದ್ಧಿಪಡಿಸಲಾಗಿದ್ದು, ನವೀಕೃತ ಸಭಾಭವನದ ಉದ್ಘಾಟನೆ ಡಿಸೆಂಬರ್ 3ರ ಬುಧವಾರ ಸಮಾರಂಭ ಆಯೋಜಿಸಲಾಗಿದೆ ಎಂದು ವಾಟಾಳು ಮಠದ ಸಿದ್ದಲಿಂಗ ಶಿವಾಚಾರ್ಯ ಸ್ವಾಮೀಜಿ ಅವರು ಹೇಳಿದರು. ಟಿ.ನರಸೀಪುರ ಪಟ್ಟಣದ ವಿವೇಕಾನಂದ ನಗರದಲ್ಲಿರುವ ನವೀಕೃತ ಸಭಾಭವನದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನವೀಕೃತ ಸಭಾಭವನವನ್ನು ಉದ್ಘಾಟಿಸಿದ ಬಳಿಕ ಎಪಿಎಂಸಿ ಆವರಣದಲ್ಲಿ ಉದ್ಘಾಟನಾ ಸಮಾರಂಭ ಮತ್ತು ಬೃಹತ್ ಧಾರ್ಮಿಕ ಸಭೆ ನಡೆಯಲಿದೆ ಎಂದರು. ಮಹಾಸಭಾದ ಅಧ್ಯಕ್ಷ ಸಿ.ಎಂ. ಪ್ರಕಾಶ್ ಮಾತನಾಡಿ ಕಾರ್ಯಕ್ರಮಕ್ಕೆ ಆಗಮಿಸಲಿರುವ ಗಣ್ಯರ ಬಗ್ಗೆ ಮಾಹಿತಿ ನೀಡಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಉಪಾಧ್ಯಕ್ಷರಾದ ಎಸ್.ಕೆ. ಕಿರಣ್, ಪಿ.ಎಸ್. ಅಂಬಿಕಾ ಲೋಕೇಶ್, ಪ್ರಧಾನ ಕಾರ್ಯದರ್ಶಿ ಕೆ.ವಿ. ಶಿವಶಂಕರ್, ಕಾರ್ಯದರ್ಶಿ ಪರಮೇಶ್ ಪಟೇಲ್ ಸೇರಿದಂತೆ ಹಲವರು ಹಾಜರಿದ್ದರು.
ತಾರೀಕು ನಡೆಯಲಿರುವ ಕಾರ್ಯಕ್ರಮದ ಬಗ್ಗೆ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿರ್ತಕ್ಕಂತಹ ನಮ್ಮ ಗೌರವಾಧ್ಯಕ್ಷರಾದ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮಿಗಳಿಗೆ ನಮಸ್ಕರಿಸುತ್ತಾ ಹಾಗೂ ನಮ್ಮ ಸಭೆಯ ಮಹಾಸಭಾ ಅಧ್ಯಕ್ಷರಾದ ಸಿ.ಎಂ. ಪ್ರಕಾಶ್ ಅವರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸುತ್ತಾ ಹಾಗೂ ಉಪಾಧ್ಯಕ್ಷರಾದ ಎಸ್.ಕೆ. ಕಿರಣ್ ರವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸುತ್ತಾ ಹಾಗೂ ನಮ್ಮ ಎಲ್ಲ ಪದಾಧಿಕಾರಿಗಳು ಹಾಗೂ ನಿರ್ದೇಶಕರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸುತ್ತಾ ಹಾಗೂ ನಮ್ಮ ಪತ್ರಿಕಾ ಮಾಧ್ಯಮದವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತೇನೆ.
ಪತ್ರಿಕಾಗೋಷ್ಠಿ ಕರೆದಿರುವ ಉದ್ದೇಶ, ಇದೇ ಡಿಸೆಂಬರ್ 3ನೇ ತಾರೀಕು ನಮ್ಮ ಸಭಾಭವನದ ಉದ್ಘಾಟನಾ ಕಾರ್ಯಕ್ರಮ ಇರುವುದರಿಂದ ಉದ್ಘಾಟನಾ ಸಮಾರಂಭಕ್ಕೆ ಪರಮಪೂಜ್ಯ ಜಗದ್ಗುರು ಸಿದ್ದೂರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಉದ್ಘಾಟನೆಯನ್ನು ನೆರವೇರಿಸುತ್ತಾರೆ. ಮತ್ತೆ ಪರಮಪೂಜ್ಯ ನಿರಂಜನ ಪ್ರಾಣ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮಿಗಳು ಸಿದ್ಧಗಂಗಾ ಇವರು ಆಗಮಿಸ್ತಿದ್ದಾರೆ. ಜೊತೆಗೆ ಮುಮ್ಮಡಿ ನಿರ್ವಾಣ ಮಹಾಸ್ವಾಮಿಗಳು ಕನಕಪುರ ಮಠ, ಕನಕಪುರ ದೇಗುಲ ಮಠ ಮತ್ತು ಮಹಂತ ಸ್ವಾಮಿಗಳು ಗುರುಮಲ್ಲೇಶ್ವರ ಮಹಾಸಂಸ್ಥಾನ ಮಠ ದೇವನೂರು, ಚನ್ನಬಸವ ಸ್ವಾಮಿಗಳು ಗುರುಕಂಬಳೇಶ್ವರ ಮಠ ಮಲ್ಲನಂಬುಲ ಕ್ಷೇತ್ರ ಮತ್ತು ಶಾಂತಮಲ್ಲಿಕಾರ್ಜುನ ಸ್ವಾಮಿಗಳು ಸಾಲೂರು ಮಠ ಮಹದೇಶ್ವರ ಬೆಟ್ಟ ಹಾಗೂ ಭಾವಚಿತ್ರ ಅನಾವರಣವನ್ನು ಶ್ರೀ ಶಾಂತಮಲ್ಲಿಕಾರ್ಜುನ ಸ್ವಾಮಿಗಳು ಪಟ್ಟದ ಮಠ ಮಾಡಹಳ್ಳಿ, ಭಕ್ತಿ ಸುಭಾಷೆಯನ್ನು ಶ್ರೀ ಷಡಕ್ಷರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರು ನೆರವೇರಿಸುತ್ತಿದ್ದಾರೆ. ಹಾಗಾಗಿ ಈ ಸಭೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಜೊತೆಗೆ ನಮ್ಮ ಸಭಾ ಧಾರ್ಮಿಕ ಸಭಾ ಉದ್ಘಾಟನೆ ಕಾರ್ಯಕ್ರಮವನ್ನು ಶ್ರೀ ಈಶ್ವರ್ ಖಂಡ್ರೆ ಅವರು ನೆರವೇರಿಸ್ತಾ ಇದ್ದಾರೆ. ಜೊತೆಗೆ ಅಧ್ಯಕ್ಷತೆಯನ್ನು ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವರು, ಸಮಾಜ ಕಲ್ಯಾಣ ಸಚಿವರು ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರು. ಜೊತೆಗೆ ಸಭಾಭವನದ ಉದ್ಘಾಟನೆ ಬಿ.ವೈ. ವಿಜಯರವರು, ಬಿಜೆಪಿ ರಾಜ್ಯಾಧ್ಯಕ್ಷರು, ಅವರು ಆಗಮಿಸ್ತಿದ್ದಾರೆ. ಜೊತೆಗೆ ಇನ್ನು ವಿಶೇಷ ಆಹ್ವಾನಿತರಾಗಿ ಶಂಕರ್ ಮಹಾದೇವ ಬಿದ್ರಿಯವರು, ಎಚ್.ಎಂ. ಗಣೇಶ್ ಪ್ರಸಾದ್ ಅವರು, ವಿಧಾನಸಭಾ ಸದಸ್ಯರು ಗುಂಡ್ಲುಪೇಟೆ, ಹಾಗೂ ಶ್ರೀ ಎಂ. ಸುದೀಪ್ ಅವರು, ಪ್ರಧಾನ ವ್ಯವಸ್ಥಾಪಕರು, ಭಾರತೀಯ ರೈಲ್ವೆ, ಮತ್ತು ಶ್ರೀ ಕೆ.ಪಿ. ಮಹಾದೇವಸ್ವಾಮಿ ಅವರು, ಗೌರವ ಪ್ರಧಾನ ಕಾರ್ಯದರ್ಶಿಗಳು, ಗ್ರಾಮ ವಿದ್ಯೋದಯ ಸಂಘ, ಅವರು ಆಗಮಿಸಿದ್ದಾರೆ. ಜೊತೆಗೆ ವಿಶೇಷ ಆಹ್ವಾನಿತರಾಗಿ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಮತ್ತು ಅಶ್ವಿನ್ ಕುಮಾರ್ ಅವರು, ಡಾಕ್ಟರ್ ರೇವಣ್ಣನವರು, ಎಂ. ರುದ್ರೇಶ್ ಅವರು ಮತ್ತು ಸಂಸದರಾದ ಸುನಿಲ್ ಬೋಸ್ರವರು, ಪ್ರಧಾನ ಕಾರ್ಯದರ್ಶಿಗಳು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ರೇಣುಕಾ ಪ್ರಸಾದ್ನವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅದ್ರ ಜೊತೆಗೆ ನಮ್ಮ ಪ್ರಧಾನ ಘಟಕ ಮತ್ತು ಮಹಿಳಾ ಘಟಕ, ಯುವ ಘಟಕ ಎಲ್ಲರೂ ಆಗಮಿಸಿ ಕಾರ್ಯಕ್ರಮವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊತಾ ಈ ಪತ್ರಿಕಾಗೋಷ್ಠಿಗೆ ನನ್ನ
ಬಿಲ್ಡಿಂಗನ್ನು ನವೀಕರಣಗೊಳಿಸಿರೋದ್ರಿಂದ ಉನ್ನತ ಮಟ್ಟದಲ್ಲಿ ಒಂದು ಕಾರ್ಯಕ್ರಮವನ್ನು ಎಲ್ಲರೂ ಸೇರಿ ಮಾಡಿದ್ದಾರೆ. ಬಹುಶಃ ಇತಿಹಾಸ ಹೇಳಬೇಕು ಅಂತಂದರೆ, ಪ್ರಥಮವಾಗಿ ಏನು ಗುರುಮಾಜಿಯವರು ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ 16,000 ರೂಪಾಯಿ, 8-8 ಸಾವಿರಕ್ಕೆ ಎರಡು ಸೈಟ್ ತಗೊಂಡಿದ್ವಿ. ಆಗ ನಾನು 46 ವರ್ಷದಿಂದ ನಾನು ಗೌರವಾಧ್ಯಕ್ಷರಾಗಿದ್ದೀನಿ. ಬಹುಶಃ ತಗೊಂಡಂಥ ಸಂದರ್ಭದಲ್ಲಿ ಅದು ಹಾಗೆ ಸುಮ್ಮನೆ ಹಾಗೆ ಇತ್ತು. ಅದು ಸೈಟು ತಗೊಂಡಿದ್ದು ಹಾಗೆ ಇತ್ತು. ನಾವು ಅಧ್ಯಕ್ಷರಾದ ನಾವು ಶಿವನಾಜಪ್ಪನವ್ರನ್ನ, ಗುರುಮಾಜಿಯವರಾದ್ಮೇಲೆ ಶಿವನಾಜಪ್ಪನವ್ರನ್ನ ಅಧ್ಯಕ್ಷರು ಮಾಡಿದ್ರು. ಮಾಡಿದಂಥ ಸಂದರ್ಭದಲ್ಲಿ ಶಿವನಾಜಪ್ಪನವ್ರ ಕಾಲದಲ್ಲಿ ಬಿಲ್ಡಿಂಗ್ ಶುರುವಾಯಿತು. ಪ್ರಥಮವಾಗಿ ಅವ್ರ ಮನೆಯವರು ಫಸ್ಟು ದುಡ್ಡು ಕೊಟ್ಟವರು ಯಾರು ಅಂತಂದರೆ ಶಿವನಾಜಪ್ಪನ ಮನೆಯವರು. ಅವರ ಬ್ರದರು ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಅವರು ಪ್ರಥಮವಾಗಿ 50,000 ರೂಪಾಯಿಯನ್ನು ಕೊಟ್ಟರು. ಅನಂತರ ಒಬ್ಬರಾಗಿ ಒಬ್ಬರಾಗಿ ಬಂದು ಒಂದು ಸಣ್ಣ ಸುಮಾರು ಒಂದು ಬಿಲ್ಡಿಂಗ್ ಆಯಿತು. ಅನಂತರ ಕಾಲಕ್ರಮೇಣ ಒಂದು ಹಾಸ್ಟೆಲ್ ಮಾಡಬೇಕು ಅಂತ ಶುರು ಮಾಡಿದ್ದು. ಬಹುಶಃ ಎಲ್ಲ ಕಡೆ ಬಸ್ಸಿನ ವ್ಯವಸ್ಥೆ ಇರೋದ್ರಿಂದ ಯಾರೂ ಹುಡುಗರು ಇಲ್ಲಿ ಬರಲಿಲ್ಲ. ಬರದಂಥ ಸಂದರ್ಭದಲ್ಲಿ ನಾವು ಹಾಸ್ಟೆಲ್ ಮಾಡೋಕ್ಕಾಗಲಿಲ್ಲ. ಎಲ್ಲರೂ ಬಂದವರು ಹೋದವರಿಗೆ ಕೂತ್ಕೊಳ್ಳೋಕೆ ನಿಂತ್ಕೊಳ್ಳೋಕೆ ಕೊಡ್ತಾಯಿದ್ರು. ಬಹುಶಃ ಈಗ ಇವರು ಅಧ್ಯಕ್ಷರಾದ ಮೇಲೆ ಎಲ್ಲರೂ ಸೇರಿ ಮಾತನಾಡ್ಕೊಂಡು, ನಮ್ಮ ಪದಾಧಿಕಾರಿಗಳು ಎಲ್ಲರೂ ಸೇರಿ ಮಾತನಾಡಿ ಇದು ನವೀಕರಣಗೊಳಿಸಬೇಕು ಅಂತೇಳಿ ಎಲ್ಲ ಕಡೆ ದುಡ್ಡು ವಸೂಲು ಮಾಡಿ ಇಂಥ ಒಂದು ಒಳ್ಳೆಯ ಬಿಲ್ಡಿಂಗನ್ನು ಮಾಡಿದ್ದೀವಿ. ಭಾಳ ಸಂತೋಷ ಆಗ್ತಾಯಿದೆ. ಇದಕ್ಕೋಸ್ಕರವಾಗಿ ಇದೊಂದು ಕಾರ್ಯಕ್ರಮವನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು ಅಂತೇಳಿ ಪರಮಪೂಜ್ಯ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರನ್ನು, ಸಿದ್ಧಗಂಗಾ ಶ್ರೀಗಳವರನ್ನು ಮತ್ತು ನಮ್ಮ ತಾಲೂಕಿನ ಎಲ್ಲ ಶ್ರೀಗಳು ಮತ್ತು ಕನಕಪುರ ಶ್ರೀಗಳೆಲ್ಲರನ್ನೂ ಕರೆದು ಮಾತನಾಡಿ, ಕನಕಪುರ ಶ್ರೀಗಳು ಬಹುಶಃ ಇದು ನೋಡಿ ಕಾರ್ಯಕ್ರಮ ಈ ಬಿಲ್ಡಿಂಗ್ ನೋಡಿ 1.5 ಲಕ್ಷ ರೂಪಾಯಿ ಕೊಟ್ಬಿಟ್ಟು ಹೋದರು. ಅವ್ರೇನು ಕೇಳಿಲ್ಲ. ಹಾಗೆ ಯಾತಕ್ಕೆ ಹೇಳ್ತೀನಿ ಈ ಮಾತಂದರೆ, ನೋಡಿದ್ರು ಒಳ್ಳೆ ಕೆಲಸ ಮಾಡ್ತೀರಿ ಅಂದ್ಬಿಟ್ಟು 1.5 ಲಕ್ಷ ರೂಪಾಯಿ ಕೊಟ್ಬಿಟ್ಟವರು. ಹಾಗೆ ಎಲ್ಲ ಕೂಡ ನಮ್ಮ ತಾಲೂಕಿನ ಎಲ್ಲ ದಾನಿಗಳು ಕೂಡ ಅವ್ರ ಕೈಲಾದ ಸೇವೆಯನ್ನು ಮಾಡಿ ಇಂದ ಒಂದು ಬಿಲ್ಡಿಂಗನ್ನು ನವೀಕರಣಗೊಳಿಸಿದ್ದಾರೆ. ಬಹುಶಃ ನಮಗೆಲ್ಲ ನಮ್ಮ ತಾಲೂಕಿಗೆ ಒಂದು ಕೊಡುಗೆ ಇದು ಅನ್ನೋ ಮಾತನ್ನು ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನನಗನ್ನಿಸ್ತದೆ, ಏನು ಒಂದು ಪ್ರಥಮವಾಗಿ ಅದು ಜಾಗ ಮಾಡಿದವ್ರು ಇರ್ಬೋದು, ಈ ಬಿಲ್ಡಿಂಗ್ ಕಟ್ಟೋರು ಇರ್ಬೋದು, ಅಂಥವ್ರನ್ನ ಸ್ಮರಣೆ ಮಾಡಲೇಬೇಕಂತ ಸಂದರ್ಭ ಇರ್ತದೆ. ಅದಕ್ಕೋಸ್ಕರವಾಗಿ ಎಲ್ಲ ಅಧ್ಯಕ್ಷರುಗಳು ಅವರು ಕೈಲಾದ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಬಿಲ್ಡಿಂಗನ್ನು ಮಾಡಿದವರು ಶಿವನಾಥಪ್ಪನವರು ಅನ್ನೋ ಮಾತನ್ನು ಮತ್ತೊಮ್ಮೆ ಹೇಳೋಕ್ಕೆ ಇಚ್ಛೆ ಪಡ್ತೇನೆ. ಯಾಕೆಂತಂದರೆ ಅದು ಕಷ್ಟಪಟ್ಟು ಮಾಡಿದ್ದಾರೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭ ಹೇಳ್ತಾ, ಈಗಿನ ಇವು ನಮ್ಮ ಪದಾಧಿಕಾರಿಗಳು, ಡೈರೆಕ್ಟರ್ಗಳು ಮತ್ತು ಅಧ್ಯಕ್ಷರು ಎಲ್ಲ ಸೇರಿ ಈ ದೊಡ್ಡ ಪ್ರಮಾಣದಲ್ಲಿ ಬಿಲ್ಡಿಂಗನ್ನು ನವೀಕರಣಗೊಳಿಸಿದ್ದಾರೆ. ಬಹುಶಃ ನಮ್ಮ ಯಾವ ತಾಲೂಕು ಇಲ್ಲ, ಟಿ.ನರಸೀಪುರ ತಾಲೂಕು ಬಿಟ್ಟರೆ ಇನ್ನು ಯಾವ ತಾಲೂಕು ವೀರಶೈವ ಸಭಾ ಭವನ ಇಲ್ಲ ಅನ್ನೋ ಒಂದು ಮಾತನ್ನು ನಮ್ಮ ಹೆಮ್ಮೆಯಿಂದ ಹೇಳ್ಕೋಬೇಕಾಗ್ತದೆ. ಆ ರೀತಿಯಾಗಿ ನಮ್ಮ ತಾಲೂಕಿನ ಜನತೆ, ವೀರಶೈವ ಬಂಧುಗಳು ಕೈಲಾದ ಸೇವೆ ಸಹಕಾರ ಎಲ್ಲವನ್ನೂ ಕೊಟ್ಟಿದ್ದರಿಂದ ಈ ಒಂದು ಬಿಲ್ಡಿಂಗ್ನ ಮಾಡಬೇಕಾಯ್ತು ಅನ್ನೋ ಮಾತನ್ನು ಈ ಸಂದರ್ಭಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಬಹುಶಃ ಇದು ಕಾರ್ಯಕ್ರಮವನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು. ಏನು ಒಂದು ಎಲ್ಲ ಜನಾಂಗ, ನಮ್ಮ ಜನಾಂಗದವರೆಲ್ಲರನ್ನೂ ಸೇರಿಸಿ ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು ಅಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದಕ್ಕೋಸ್ಕರವಾಗಿ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಈ ಪತ್ರಿಕೆಯವರು ನಮಗೆ ಈ ಒಂದು ಸಹಕಾರ ಕೊಟ್ಟು ಈ ಕಾರ್ಯಕ್ರಮವನ್ನು ಹೆಚ್ಚಿಗೆ ನಿಮ್ಮ ಪತ್ರಿಕೆಯಲ್ಲಿ ಪ್ರಚಾರ ಮಾಡಬೇಕು ಅನ್ನೋ ಒಂದು ಮಾತನ್ನು ಈ ಸಂದರ್ಭ ಹೇಳ್ತಾ, ಇಂಥ ದೊಡ್ಡ ಶ್ರೀಗಳವರು ಬರೋದ್ರಿಂದ ಎಲ್ಲ ಮಂತ್ರಿಗಳು ಬರೋದು ಈಗಾಗಲೇ ಹೇಳಿದ್ದಾರೆ ಅವರು, ನಮ್ಮ ಅಧ್ಯಕ್ಷರು. ಏನು ಸುಮಾರು ಮಂತ್ರಿಗಳು ಬರ್ತಾ ಇದ್ದಾರೆ, MLAಗಳು ಬರ್ತಾ ಇದ್ದಾರೆ. ಇದೆಲ್ಲವನ್ನು ದೊಡ್ಡ ಪ್ರಚಾರ ಮಾಡುವ ದಿಕ್ಕಿನಲ್ಲಿ ನಮ್ಮ ಪತ್ರಿಕೆಯವರು ಎಲ್ಲರೂ ಟಿ.ನರಸೀಪುರ ತಾಲೂಕಿನ ಪತ್ರಿಕೆಯಿಂದ ಭಾಳ ಹೆಸರುವಾಸಿಯಾಗಿದ್ದಾರೆ. ಈ ಪತ್ರಿಕೆಯವರು ಎಲ್ಲರೂ ಕೂಡ ನಮ್ಮ ಈ ಒಂದು ಕಾರ್ಯಕ್ರಮವನ್ನು ಪ್ರಚಾರ ಮಾಡಬೇಕು ಅನ್ನೋ ಮಾತನ್ನು ಹೇಳಿ ನಾನು.